ಬಾಂಗ್ಲಾದೇಶದಲ್ಲಿ ಮತ್ತೆ ಶುರುವಾಗಿದೆ ಅತಂತ್ರ ಸ್ಥಿತಿ. ರಾಜೀನಾಮೆಗೆ ಮುಂದಾದ muhammad yunus. ಬಾಂಗ್ಲಾದೇಶದಲ್ಲಿ ಈಗ ಮತ್ತೆ ಅತಂತ್ರ ಪರಿಸ್ಥಿತಿ ಶುರುವಾಗಿದೆ. ರಾಜೀನಾಮೆಗೆ ಮುಂದಾಗಿದ್ದಾರೆ muhammad yunus. ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಹುದ್ದೆಗೆ ಶೀಘ್ರದಲ್ಲೇ ರಾಜೀನಾಮೆಯನ್ನ ನೀಡ್ತಾರೆ. ಬಾಂಗ್ಲಾದೇಶದಲ್ಲಿ ಚುನಾವಣೆ ನಡೆಸೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ ಯೂನಸ್. ಆದಷ್ಟು ಬೇಗ ಚುನಾವಣೆ ನಡೆಸುವಂತೆ ಬಾಂಗ್ಲಾದೇಶದ ಮಿಲಿಟರಿ ಆಗ್ರಹಿಸ್ತಾ ಇದೆ. ಅತಂತ್ರ ಪರಿಸ್ಥಿತಿ ಎದುರಾದ್ರೆ ನಿಭಾಯಿಸಲು ಢಾಕಾಗೆ ಸೈನ್ಯವನ್ನ ರವಾನೆ ಮಾಡ್ತೀವಿ. ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಪುನರ್ ಸ್ಥಾಪನೆಗೆ ಮಿಲಿಟರಿ ಪಟ್ಟು ಹಿಡಿದು ಕೂತಿದೆ. ಈಗ ಬಾಂಗ್ಲಾದೇಶದ ರಾಜಕೀಯ ಪಕ್ಷಗಳಿಂದಲೂ ಕೂಡ ಚುನಾವಣೆಗೆ ಆಗ್ರಹಿಸಲಾಗಿದೆ. ಈಗಲೇ ಚುನಾವಣೆ ಘೋಷಿಸಿ ಡಿಸೆಂಬರ್ ಒಳಗೆ ಮುಗಿಸುವಂತೆ ಆಗ್ರಹಿಸಲಾಗ್ತಾ ಇದೆ. ರಾಜಕೀಯ ಮತ್ತು ಮಿಲಿಟರಿ ಒತ್ತಡಕ್ಕೆ ಯೂನಸ್ ಮಾತ್ರ ಬಗ್ತಾ ಇಲ್ಲ. ಹಾಗಾದ್ರೆ ಏನ್ ಕಾರಣ ಇದಕ್ಕೆ? ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಪಡ್ಕೊಳ್ಳೋಣ. ದಿಲೀಪ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದಿಲೀಪ್, ಏನ್ ಕಾರಣ ಈಗ ಅತಂತ್ರ ಸ್ಥಿತಿ ನಿರ್ಮಾಣ ಆಗೋದಕ್ಕೆ? ಜೊತೆಗೆ ಇಷ್ಟೆಲ್ಲಾ ಒತ್ತಡ ಕೇಳಿ ಬರ್ತಾ ಇದ್ರು ಕೂಡ ಎಲೆಕ್ಷನ್ ನಡೆಸೋದಕ್ಕೆ ಯೂನಸ್ ಅವರು ಒಪ್ತಾ ಇಲ್ವಂತೆ, ಅದಕ್ಕೆ ಕಾರಣ ಏನು?
ಹೌದು ರಾಮ್, ಏನಂದ್ರೆ ಕಳೆದ ಒಂದು ಆಗಸ್ಟಲ್ಲಿ ಶೇಖ್ ಹಸೀನಾ ಅವ್ರ ಸರ್ಕಾರ ಪತನ ಆಯಿತು. ಏನು ತುಂಬ ಕಡಿಮೆ ಸಮಯದಲ್ಲಿ ಶೇಖ್ ಹಸೀನಾಗೆ ಟೈಮ್ ಕೊಡಲಾಗಿತ್ತು ಭಾರತಕ್ಕೆ ಅವರು ಪಲಾಯನ ಮಾಡೋದಕ್ಕೆ. ಅಲ್ಲಿ ಒಂದು ಹೋರಾಟ ಮಾಡ್ತಿದ್ದು ವಿದ್ಯಾರ್ಥಿಗಳು, ಅಂದರೆ ವಿದ್ಯಾರ್ಥಿಗಳ ಹೆಸರಿನಲ್ಲಿ ಪ್ರತಿಭಟನಾಕಾರರು ಹೋರಾಟ ಮಾಡ್ತಿದ್ರು. ಅವರು ಶೇಖ್ ಹಸೀನಾ ಸರ್ಕಾರವನ್ನೇನೋ ಪತನ ಮಾಡಿದ್ರು. ಆದರೆ ಆ ಜಾಗದಲ್ಲಿ ಮಧ್ಯಂತರ ಸರ್ಕಾರ ಅಂತ ರಚನೆ ಮಾಡಿ ಆ ಜಾಗದಲ್ಲಿ ಬಂದು ಕೂತಿದ್ದು muhammad yunus ಅವರು. ಮೊಹಮ್ಮದ್ ಯೂನಿಸು ಅಮೇರಿಕಾದ ಒಂದು ಬೆಂಬಲ ಇದೆ ಅಂತ ಹೇಳ್ಬಿಟ್ಟು ಅದು ಓಪನ್ ಸೀಕ್ರೆಟು, muhammad yunus ಅವ್ರಿಗೆ ಅಮೇರಿಕಾ ಬೆಂಬಲ ಇರೋದು. ಜೊತೆಗೆ ಬಾಂಗ್ಲಾ ಸೇನೆ ಕೂಡ ಆ ಕ್ಷಣಕ್ಕೆ ಮಧ್ಯಂತರ ಸರ್ಕಾರ ಬರಲಿ, ದೇಶದಲ್ಲಿ ಒಂದು ಶಾಂತಿ ಮತ್ತು ಸುವ್ಯವಸ್ಥೆ ಬರಲಿ, ಒಂದು ದೇಶ ಸಹಜ ಸ್ಥಿತಿಗೆ ಬರಲಿ, ಆ ಬಂದ ನಂತರ ಚುನಾವಣೆ ನಡೆಸೋಣ ಅನ್ನೋ ಕಾರಣಕ್ಕೆ ಬಾಂಗ್ಲಾ ಸೇನೆ ಕೂಡ muhammad yunus ಅವ್ರಿಗೆ ನೆರವನ್ನ ಕೊಡ್ತು. ಒಂದು ಮಧ್ಯಂತರ ಸರ್ಕಾರ ಅಸ್ತಿತ್ವಕ್ಕೆ ಬಂದು muhammad yunus ಅವರು ಅದು ಸಾರಥ್ಯ ವಹಿಸಿದ್ರು. ನೋಡಿ, ಈಗ ಒಂದು ಗಮನಿಸ್ಬೇಕು ಇಲ್ಲಿ ಮುಖ್ಯವಾದ ವಿಚಾರ, ಕಳೆದ ಆಗಸ್ಟ್ನಲ್ಲಿ ಶೇಖ್ ಹಸೀನಾ ಅವ್ರ ಸರ್ಕಾರ ಪತನ ಆಗಿದ್ದು, ಈಗಾಗಲೇ 8-9 ತಿಂಗಳು ಕಳೆದೋಯ್ತು. ಆದರೂ ಕೂಡ ಬಾಂಗ್ಲಾದೇಶದಲ್ಲಿ ಇನ್ನೂ ಚುನಾವಣೆ ನಡೆದಿಲ್ಲ. ಚುನಾವಣೆ ನಡೆಸಿ ನಡೆಸಿ ಅಂತ ಅಲ್ಲಿನ ರಾಜಕೀಯ ಪಕ್ಷಗಳು ಪಟ್ಟಿಡಿತಾ ಇದ್ದಾವೆ, ಆದರೂ ಚುನಾವಣೆ ನಡೆಸಿಲ್ಲ. ಇಲ್ಲಿ ಮತ್ತೊಂದು ವ್ಯತ್ಯಾಸ ಗಮನಿಸ್ಬೋದು. ಇಂಥದ್ದೇ ಒಂದು ಸನ್ನಿವೇಶ ಏನಾದರೂ ಪಾಕಿಸ್ತಾನದಲ್ಲಿ ಎದುರಾಗಿದ್ದಿದ್ರೆ ಪಾಕಿಸ್ತಾನದ ಸೇನೆ ಇಡೀ ಒಂದು ಸರ್ಕಾರವನ್ನ ತನ್ನ ವಶಕ್ಕೆ ತಗೊಂಡಿರೋದು. ಆಸಿಮ್ ಮುನೀರ್ ಏನಿದ್ದಾರೆ ಪಾಕಿಸ್ತಾನ ಸೇನಾ ಮುಖ್ಯಸ್ಥ, ಅವರು ತನ್ನನ್ನು ತಾನು ಸರ್ವಾಧಿಕಾರಿ ಅಂತ ಘೋಷಿಸ್ಕೊಂಡಿರೋರು. ಆದರೆ ಬಾಂಗ್ಲಾದೇಶದ ಸೇನೆ ಒಂದು ದೇಶದಲ್ಲಿ ಪ್ರಜಾಪ್ರಭುತ್ವ ಅಸ್ತಿತ್ವಕ್ಕೆ ಬರಲೇಬೇಕು ಅಂತ ಹೇಳ್ಬಿಟ್ಟು ಪಟ್ಟಿಡ್ದಿದೆ. ಹಾಗಾಗಿ ಮೊಹಮ್ಮದ್ ಯೂನಿಸ್ಗೆ ಬಾಂಗ್ಲಾ ಸೇನೆ ಕೂಡ ಒಂದು ಒತ್ತಾಯ ಆಗ್ತಿದೆ, ಆದಷ್ಟು ಬೇಗ ಚುನಾವಣೆ ನಡೆಸಿ ಅಂತ. ಆದರೆ ಮೊಹಮ್ಮದ್ ಯೂನಿಸು ಚುನಾವಣೆ ನಡೆಸೋದಕ್ಕೆ ಒಂದು ಸಿದ್ಧತೆ ನಡೆಸೋದ್ರ ಬದಲು, ಅದಕ್ಕೊಂದು ಘೋಷಣೆ ಮಾಡೋದ್ರ ಬದಲು ಅವರು ತಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೆದರಿಕೆ ಆಗ್ತಿದ್ದಾರೆ. ಅಂದರೆ ಅವ್ರಿಗೆ ಬಾಂಗ್ಲಾದಲ್ಲಿ ಚುನಾವಣೆ ನಡೆಸೋಕ್ಕೆ ಇಷ್ಟ ಇಲ್ಲ, ಬಾಂಗ್ಲಾದೇಶದಲ್ಲಿ ಒಂದು ಸುಭದ್ರ ಪ್ರಜಾಸತ್ತಾತ್ಮಕ ಸರ್ಕಾರ ಆಡಳಿತಕ್ಕೆ ಬರಬೇಕು ಅನ್ನೋದು ಅವ್ರಿಗೆ ಇಷ್ಟ ಇಲ್ಲ. ಅವರು ಒಂದು ಚೀನಾ ದೇಶದ ಕೈಗೊಂಬೆಯಾಗೋ ಅಥವಾ ಇನ್ಯಾವುದೋ ಒಂದು ದೇಶದ ಕೈಗೊಂಬೆಯಾಗೋ ಬಾಂಗ್ಲಾದೇಶದಲ್ಲಿ ಒಂದು ಸರ್ವಾಧಿಕಾರಿ ಥರ ಮೆರಿಬೇಕು ಅಂತ ಒಂದು ಆಶಯ ಇಟ್ಕೊಂಡಿದ್ದಾರೆ ಅನ್ನೋ ಆರೋಪ ಈಗ ಭಾಳ ಸ್ಪಷ್ಟವಾಗಿ ಕೇಳಿ ಬರ್ತಾ ಇದೆ. ಮತ್ತು ರಾಜಕೀಯ ಪಕ್ಷಗಳಂತೂ muhammad yunus ವಿರುದ್ಧ ಮುಗಿಬಿದ್ದಿದ್ದಾವೆ. ಹಾಗಾಗಿ ಸೇನೆ ಮತ್ತು ರಾಜಕೀಯ ಪಕ್ಷಗಳ ಒತ್ತಡ ತಡೆಯೋಕ್ಕಾಗ್ದಲೆ muhammad yunus ಇವಾಗ ರಾಜೀನಾಮೆಯ ಒಂದು ತಂತ್ರನ ಪ್ರಯೋಗಿಸಿದ್ದಾರೆ. ಒಂದು ವೇಳೆ ಮೊಹಮ್ಮದ್ ಯೂನಿಸು ಏಕಾಏಕಿ ರಾಜೀನಾಮೆ ಕೊಟ್ಟಂಥ ಸಂದರ್ಭದಲ್ಲಿ ಮತ್ತೆ ಬಾಂಗ್ಲಾದಲ್ಲಿ ಅತಂತ್ರ ಪರಿಸ್ಥಿತಿ ಎದುರಾಗೋದು ಸಹಜ. ಹಾಗಾಗಿ ಸೇನೆ ಢಾಕಾ ನಗರಕ್ಕೆ ಆಗಮಿಸಿದೆ ಮತ್ತು ಬಾಂಗ್ಲಾದ ಪ್ರಮುಖ ನಗರಗಳಲ್ಲಿ ಬೀಡುಬಿಟ್ಟಿದೆ, ಯಾವುದೇ ರೀತಿಯಾದ ಅತಂತ್ರ ಪರಿಸ್ಥಿತಿ ಎದುರಾಗಬಾರ್ದು ಅಂತ. ಏನಂದರೆ ಕಳೆದ ಬಾರಿ ಹಿಂದೂಗಳ ಮೇಲೆ ಒಂದು ಮಾರಣಹೋಮ ಏನು ನಡೀತು ಶೇಖ್ ಹಸೀನಾ ಅವರ ಸರ್ಕಾರ ಪತನ ಆದಂಥ ಸಂದರ್ಭದಲ್ಲಿ, ಆ ರೀತಿಯ ಆಂತರಿಕ ಗಲಭೆಗಳು ನಡೀಬಾರ್ದು ಅನ್ನೋ ಕಾರಣಕ್ಕೆ ಸೇನೆ ಮುನ್ನೆಚ್ಚರಿಕೆ ವಹಿಸಿದೆ. ರಾಮ್.
Okay okay thank you Dilip ತಮ್ಮೆಲ್ಲ ಮಾಹಿತಿಗಾಗಿ.